Karnataka Rakshana Vedike TA Narayanagowda ನೇತೃತ್ವದ ಹರಿಹರ ತಾಲೂಕು ಘಟಕದ ವತಿಯಿಂದ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಧ್ವಜಾರೋಹಣ ಕಾರ್ಯಕ್ರಮವನ್ನು ನಗರಸಭೆಯ ಅಧ್ಯಕ್ಷ ನಿಂಬಕ್ಕ ಚಂದಾಪುರ್ ನೆರವೇರಿಸಿದರು. ಸಿದ್ಧಗಂಗಾ ಶ್ರೀ ರಕ್ತದಾನ ಶಿಬಿರಕ್ಕೆ ಎನ್ಎಚ್ ನಂದಿಗಾವಿ ಶ್ರೀನಿವಾಸ್ ಚಾಲನೆ ನೀಡಿದರು. ಪರಮಪೂಜ್ಯ ಬಾಲಯೋಗಿ ಪುಣ್ಯಕೋಟಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯದಲ್ಲಿ ಸಂಜೆ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಹರಿಹರ ತಾಲೂಕಿನ ಜನಪ್ರಿಯ ಶಾಸಕ ಬಿಪಿ ಹರೀಶ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಎಂಎಸ್ ರಾಮೇಗೌಡ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ವೇದಿಕೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ನಾಗರಾಜ್ ಮೆಹರ್ವಾಡೆ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಬಳಿಕ ಬಿಬಿ ರೇವಣ್ಣ ನಾಯಕನವರು ಕುವೆಂಪು ಉತ್ಸವ ಅಂಗವಾಗಿ ಕುವೆಂಪುರವರ ಜೀವನ ಆಧಾರಿತವಾಗಿ ಮಾತನಾಡಿದರು. ನಂತರ ಕನ್ನಡ ಚಲನಚಿತ್ರ ಹಾಸ್ಯಭರಿತ ಮಿಮಿಕ್ರಿ ಗೋಪಿರವರು ರಸಮಂಜರಿ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಹರಿಹರ ವಾಯ್ಸ್ ಆಫ್ ಆರ್ಕೆಸ್ಟ್ರಾ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಕೂಡ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎಚ್ ರಾಜೀವ್, ಉಪಾಧ್ಯಕ್ಷರಾದ ಅಮಾನುಲ್ಲಾ ಕೆ, ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಎಟಿ ನೇತ್ರಾವತಿ, ಮಾಲಾ, ಶ್ಯಾಮಲಾದೇವಿ, ನಗರ ಘಟಕದ ಅಧ್ಯಕ್ಷರಾದ ಶಶಿ ನಾಯಕ್, ಪ್ರಧಾನ ಕಾರ್ಯದರ್ಶಿ ಯಮನೂರು, ಉಪಾಧ್ಯಕ್ಷರಾದಂಥ ಮೆಹಬೂಬ್ ಅಲಿ, ಶಾರುಖ್, ಸಾದಿಕ್ ಮಹಮ್ಮದ್, ಬರ್ಕತ್ ಅಲಿ, ಇಬ್ರಾಹಿಂ ಖಲೀಲ್, ಮುನ್ನಾ ಮುಬಾರಕ್, ದಾದಾಪೀರ್, ಮಲೇಬೆನ್ನೂರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಮೀರ್, ಎಬಿ ನ್ಯೂಸ್ ಕನ್ನಡ, ಹರಿಹರ.
ಇವತ್ತಿನ ದಿನ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಏನು ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಹಮ್- ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಪ್ರತಿಯೊಬ್ಬರಿಗೂ ನಾಡು ನುಡಿಯ ಬಗ್ಗೆ ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತ ಆಗತ್ತೆ.
ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಕನ್ನಡವೇ ನಮ್ಮ ಮನಸ್ಸು, ಕನ್ನಡವೇ ನಮ್ಮ ಕನಸು, ಕನ್ನಡವೇ ನಮ್ಮ ಹೆಮ್ಮೆಯ ಸೊಗಸು, ಕನ್ನಡವೇ ನಮ್ಮ ಬಂಗಾರದ ಬಾಳು, ಕನ್ನಡವೇ ಎಲ್ಲರ ಬಾಯಲ್ಲಿ ಬಂಗಾರವಾಗಿ.
ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಏನು ಕುವೆಂಪು ಉತ್ಸವ ಅಂತ ಒಂದು ಕಾರ್ಯಕ್ರಮ ಮಾಡಿ ಸ್ವಯಂ ಪ್ರೇರಿತ ಬ್ಲಡ್ ಡೊನೇಷನ್ ಕ್ಯಾಂಪ್ನ ಸಿದ್ಧಗಂಗಾ ಬ್ಲಡ್ ಡೊನೇಷನ್ ಕ್ಯಾಂಪ್ ಜೊತೆ ಕೋಆರ್ಡಿನೇಟ್ ಆಗಿ ಮಾಡ್ತಾ ಇದ್ದಾರೆ. ಇದು ತುಂಬ ಒಳ್ಳೆ ಕಾರ್ಯಕ್ರಮ. ಈ ಥರ ಕನ್ನಡ ಪರ ಸಂಘಟನೆಗಳು ಆ, ಸಾಮಾಜಿಕ ಸೇವೆ ಒಳಗೆ ಇನ್ನೂ ಹೆಚ್ಚು ಹೆಚ್ಚು ತೊಡಸ್ಕೊಂಡು ಅವ್ರ ಮುಂದೆ ನಮ್ಮ ಹರಿಹರಕ್ಕೆ, ನಮ್ಮ ಹರಿಹರ ತಾಲೂಕಿಗೆ ಏನೇನು ಆ, ಹೋರಾಟ ಮಾಡಬೇಕು ಅಂತ ಅವರೊಂದು ಅಜೆಂಡಾ ಮಾಡ್ಕೊಂಡು.